ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಅಳಿಕೆ ವಸತಿ ಶಾಲೆ ಏನಿದೆ ಅದರ ಒಂದು ಅಪ್ಲಿಕೇಶನ್ ಪ್ರೊಸೆಸ್ ಬಗ್ಗೆ, ಅದರ ಅರ್ಜಿಯನ್ನು ಕರೆದಿದ್ದಾರೆ, ಹೇಗೆ ಹಾಕೋದು, ಏನೆಲ್ಲ ಸಿಲೆಬಸ್ ಇರುತ್ತೆ. ಇದು 5ನೇ ತರಗತಿಯಲ್ಲಿ ಮತ್ತು 7ನೇ ತರಗತಿಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗೆ ಮಾತ್ರ ಪರೀಕ್ಷೆ ಇರುತ್ತೆ. ಅಂದ್ರೆ ನೀವು 6ನೇ ತರಗತಿಗೆ ಹೋಗ್ತೀರಾ, 5ನೇ ತರಗತಿ ಇದ್ದವರು 7ನೇ ತರಗತಿ ಓದ್ತಾ ಇರೋರು ಇವಾಗ ಬರೆದ್ರೆ 8ನೇ ತರಗತಿಗೆ ಹೋಗ್ತಾರೆ. ಅಲ್ಲಿ ಏನೇನು ಸಿಲೆಬಸ್ ಇರುತ್ತೆ, ಏನೇನು ಎಕ್ಸಾಮ್ ಇದು ಏನೋ ಅಲ್ಲಿ ಹೇಳುವಂಥ ಸಿಲೆಬಸ್ ಯಾವ್ದಾದ್ರು ಇರುತ್ತೆ, ಲೈಕ್ ಸ್ಟೇಟ್ ಸಿಲೆಬಸ್ ಇರ್ಬೋದು, CBS ಇರ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ. 5ನೇ ತರಗತಿಯಲ್ಲಿ ಓದ್ತಿರುವಂಥ ಮಕ್ಕಳು ಏನು ಓದಬೇಕು, 7ನೇ ತರಗತಿಯಲ್ಲಿ ಓದ್ತಿರುವಂಥ ಮಕ್ಕಳು ಏನು ಓದಬೇಕು ಪರೀಕ್ಷೆಗೆ, ಮತ್ತು ಮುಂದಿನ ಹಂತ ಏನಿರುತ್ತೆ. ಇವಾಗ ಫಸ್ಟ್ ರೌಂಡ್ ಕ್ಲಿಯರ್ ಆದರೆ ಮುಂದಿನ ಹಂತ ಏನಿರುತ್ತೆ, ನೆಕ್ಸ್ಟ್ ರೌಂಡು ಒಂದು ಇಂಟರ್ವ್ಯೂ ಟೈಪ್ ಇರುತ್ತೆ ಅದು. ಇದು ಕಂಪ್ಲೀಟ್ಲಿ ಗುರುಕುಲ ಸಿಸ್ಟಮು. ಇಲ್ಲಿ ವಿದ್ಯಾರ್ಥಿ ಅಂದ್ರೆ ಹುಡುಗರಿಗೆ ಮಾತ್ರ ಇಲ್ಲಿ ಅಡ್ಮಿಷನ್ ಇರುತ್ತೆ. ಇದು ಹುಡುಗಿಯರಿಗೆ ಅಲ್ಲ, ಹುಡುಗರಿಗೆ ಮಾತ್ರ. ಮತ್ತು ಇಲ್ಲಿ ಅಡ್ಮಿಷನ್ ಸಿಕ್ಕರೆ ವಾರ್ಷಿಕ ಫೀಸ್ ಎಷ್ಟಿರುತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೇನೆ. ಇದು ಅದಕ್ಕಿಂತ ಮುಂಚೆ alikeonline.org ಅಂತ ಹೋಗ್ಬೇಕು ನೀವು. ಇಲ್ಲಿ ಬಂದಾಗ ನಿಮಗೆ ಹೋಮ್ ಪೇಜ್ ಇರುತ್ತೆ. ಹೋಮ್ ಪೇಜ್ ಕೆಳಗಡೆ ಬಂದ್ರೆ ನಿಮಗೆ ಸ್ವಲ್ಪ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಹಾಸ್ಟೆಲ್ ನ್ಯೂ ಅಡ್ಮಿಷನ್ 2024-25 ಇರುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇದು ಅಡ್ಮಿಷನ್ ಅಂತ ಹೋಗುತ್ತೆ. ಇಲ್ಲಿ ಕೆಲವೊಂದು ನಂಬರ್ಸ್ ಇದೆ. ನಿಮಗೆ ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ರೆ, ಏನಾದರೂ ಇನ್ಫಾರ್ಮೇಶನ್, ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಿದ್ರೆ ನೀವು ಈ ನಂಬರ್ಗಳಿಗೆ ಕರೆ ಮಾಡ್ಬೋದು. ಯಾವಾಗ? 9ರಿಂದ 5 ಗಂಟೆ. ಆನಂತರ ಇಲ್ಲಿ ಪ್ರಾಸ್ಪೆಕ್ಟಸ್ ಅಂತ ಇರುತ್ತೆ. ಇದನ್ನ ಡೌನ್ಲೋಡ್ ಮಾಡಿ ನೀವು ಎಲ್ಲ ಮಾಹಿತಿಯನ್ನ ತಿಳ್ಕೊಬಹುದು. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೆಲ್ಲ ಡೀಟೇಲ್ಸ್ ಬೇಕು, ಸಿಲೆಬಸ್ ಏನಿರುತ್ತೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಇಲ್ಲಿ ಕ್ಲಾಸಸ್ ಫಾರ್ ಅಡ್ಮಿಷನ್, 6ನೇ ಕ್ಲಾಸ್ ಅಡ್ಮಿಷನ್ ತಗೊಂಡ್ರೆ ನೀವು CBS ಇರುತ್ತೆ ಅಲ್ಲಿ ಮುಂದಿನ ಹಂತ. ಅಂದ್ರೆ 5ನೇ ತರಗತಿಯವರು ಮಕ್ಕಳು ಏನಾದರೂ ನೀವು ಎಂಟ್ರೆನ್ಸ್ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡಿ ಅಡ್ಮಿಷನ್ ಸಿಕ್ಕರೆ ಅಲ್ಲಿ CBSE syllabus ಅಲ್ಲಿ ನೀವು ಓದಬೇಕಾಗತ್ತೆ, ಇಂಗ್ಲಿಷ್ ಮಾಧ್ಯಮ. 7ನೇ ತರಗತಿಯಲ್ಲಿರುವಂತಹ ಮಕ್ಕಳು ಎಕ್ಸಾಮ್ ಏನಾದರೂ ಬರದೆ ಅವರು CBSE ಅಲ್ಲಿ ಓದ್ಬೋದು, ಅವರ ಸ್ಟೇಟ್ ಸಿಲೆಬಸ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬೋದು. ಮತ್ತು 8ನೇ ತರಗತಿ ಮಕ್ಕಳು ಸಿಲೆಬಸ್ ಕನ್ನಡ ಮೀಡಿಯಂ ಅಲ್ಲಿ ಓದ್ಬೋದು. ಮತ್ತು PUC, first PUC state pattern ಇರುತ್ತೆ, ಪ್ರೀ ಯೂನಿವರ್ಸಿಟಿ ಕಾಲೇಜು. ಇಲ್ಲಿ ಆರ್ಟ್ಸ್ ಅಲ್ಲಿ ಏನಿರುತ್ತೆ, ಕಾಮರ್ಸ್ ಅಲ್ಲಿ ಏನೇನು ಕಾಂಬಿನೇಷನ್ಸ್ ಇರುತ್ತೆ, ಸೈನ್ಸ್ ಅಲ್ಲಿ ಏನೇನು ಕಾಂಬಿನೇಷನ್ಸ್ ತಗೋಬೋದು, ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ಲಿಂಕ್ ಅಪ್ಲೈ ಮಾಡಿ, ಆನ್ಲೈನ್ ಅಪ್ಲೈ ಮಾಡ್ಲಿಕ್ಕೆ ಇದೆ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಓದೋಣ, ಪಾಯಿಂಟ್ಸ್ ಟು ನೋಟ್ ಅಂತ. The hostels are being run only for boys, ಅಂದ್ರೆ ವಿದ್ಯಾರ್ಥಿ ಅಂದ್ರೆ ಹುಡುಗರಿಗೆ ಮಾತ್ರ ಇದೆ. We have decided to consider the students only from nearby places for a six standard. 6ನೇ ತರಗತಿಯಲ್ಲಿ ನೀವೇನಾದರೂ ಅಡ್ಮಿಷನ್ ಕೊಡ್ತಾ ಇದ್ರೆ ನಿಮ್ಮ ಒಂದು ಸ್ಥಳ ಅಳಿಕೆಗೆ 350 ಕಿಲೋಮೀಟರ್ ಒಳಗೆ ಇರಬೇಕು. ಇನ್ ಕೇಸ್ ಏನಾದರೂ ನೀವು 350 ಕಿಲೋಮೀಟರ್ ಅಂತರ ಬರ್ತಿದ್ರೆ ಒಂಚೂರು ಅವರಿಗೆ ಫೋನ್ ಮಾಡಿ, ಈ ಥರ ನಾವು ಅಪ್ಲಿಕೇಶನ್ ಹಾಕ್ತಾ ಇದೀವಿ, ನಮಗೆ ಇಂಟ್ರೆಸ್ಟ್ ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು. ನಂತರ ಇನ್ ಕೇಸ್ ಏನಾದರೂ ಸ್ಪೆಷಲ್ ಕ್ಯಾಟಗರಿ ಇದೆ, ಲೈಕ್ ಮ್ಯೂಸಿಕ್ಕು, ಡಾನ್ಸು, ಯಕ್ಷಗಾನ, ಈ ಥರ ಏನಾದರೂ you are referee to get appropriate, ಸರಿ, ಈ ಥರ ಏನಾದರೂ ನಿಮ್ಮದು ಸ್ಪೆಸಿಫಿಕ್ ಸ್ಕಿಲ್ಸ್ ಇದ್ರೆ, ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳೇನು ಇದ್ರೆ ಅದಕ್ಕೆ ನಿಮಗೆ ವಿಶೇಷವಾದ ಕೋಟ ಇರುತ್ತೆ ಅಲ್ಲಿ 5%. Students need to bring colour printout of the downloaded application form. ಒಂದು ಅಪ್ಲಿಕೇಶನ್ ಹಾಕಿದ ಮೇಲೆ ಅದರದ್ದು ಕಲರ್ ಪ್ರಿಂಟ್ಔಟ್ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಕಾಪಿ ಆಫ್ ಆಧಾರ್, ಒಂದು ಆಧಾರ್ ಕಾರ್ಡ್ ಹೋಗ್ಬೇಕಾಗತ್ತೆ. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಒಯ್ಬೇಕಾಗತ್ತೆ. And a copy of SA 1 or mid term exam marks card, marks. ಒಂದು ಏನೇನು ಒಯ್ಬೇಕಂತಂದ್ರೆ ಒಂದು application form colour copy, Aadhaar card, Aadhaar card xerox, copy passport size photo ಒಯ್ಬೇಕಾಗತ್ತೆ. ಒಂದು SA 1ದ್ದು ಅಥವಾ ಮಿಡ್ ಟರ್ಮದ್ದು ನಿಮ್ಮ ಒಂದು ಕಲಿಯುತ್ತಿರುವಂತಹ ಸ್ಕೂಲಲ್ಲಿ ಅದರ ಒಂದು ಮಾರ್ಕ್ಸ್ ಕಾರ್ಡನ್ನು ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. Students can appear for the written test even though the results of their annual examinations are not announced. Exams, ಈ ಎಕ್ಸಾಮ್ಸ್ ಅನ್ನು ಅಟೆಂಡ್ ಆಗಬಹುದು ನೀವು. ನಿಮ್ಮದು ಆನ್ಯುವಲ್ ರಿಸಲ್ಟ್ ಬರದೇ ಇದ್ರು ಕೂಡ ಈ ಒಂದು ಪರೀಕ್ಷೆಯನ್ನು ನೀವು ಹಾಜರಾಗಬಹುದು. The tentative dates for written test ಯಾವಾಗ ಇರುತ್ತೆ ಎಕ್ಸಾಮು, ಇಂಟರ್ವ್ಯೂ ಮತ್ತೆ ಎಕ್ಸಾಮ್ ಯಾವಾಗ ಇರುತ್ತೆ ಅಂತಂದ್ರೆ ಸೆಕೆಂಡ್ ವೀಕ್ ಆಫ್ ಏಪ್ರಿಲ್, ಏಪ್ರಿಲ್ನ ಎರಡನೆಯ ವಾರದಲ್ಲಿ ಈ ಒಂದು ಪರೀಕ್ಷೆ ಇರುತ್ತೆ. ಪರೀಕ್ಷೆಯ ದಿನಾಂಕವನ್ನು ಆಮೇಲೆ ಹೇಳ್ತಾರೆ. The exact date will be put on the website home page. ಎರಡನೇ ವಾರದಲ್ಲಿ, ಫಸ್ಟ್ ಏಪ್ರಿಲ್ ಫಸ್ಟ್ನೇ ವಾರದಲ್ಲಿ ಒಂದು ಡೇಟ್ ಅನ್ನ ಇದೇ ಒಂದು ವೆಬ್ಸೈಟ್ ಅಲ್ಲಿ ಹಾಕ್ತಾರೆ. ಯಾವಾಗ ಎಕ್ಸಾಮ್ ಏನಂತ ನಿಮಗೆ ಮೆಸೇಜ್ ಕೂಡ ಬರುತ್ತೆ. ನಿಮಗೆ ಲಾಸ್ಟ್ ಇಯರ್ ಮೆಸೇಜ್ ಕೂಡ ಬಂದಿತ್ತು. The written test and the interview will be conducted offline at Sathya Sai Vihara, Alike. ಪರೀಕ್ಷೆ ರಿಟನ್ ಟೆಸ್ಟ್ ಇರುತ್ತೆ ಪರೀಕ್ಷೆ. ಆಮೇಲೆ ಇಂಟರ್ವ್ಯೂ ಎಲ್ಲಿರುತ್ತೆ ಅಂತಂದ್ರೆ ಸತ್ಯಸಾಯಿ, ಖುದ್ದಾಗಿ ನೀವು ಹೋಗ್ಬೇಕು, ಸತ್ಯಸಾಯಿ ವಿಹಾರ ಅಳಿಕೆಗೆ ಹೋಗ್ಬೇಕು. ಅಲ್ಲೇ ನಿಮ್ದು ರಿಟನ್ ಟೆಸ್ಟ್ ಮತ್ತೆ ಇಂಟರ್ವ್ಯೂ ಕೂಡ ಇರುತ್ತೆ. ದಕ್ಷಿಣ ಕನ್ನಡ ಡಿಸ್ಟಿಕ್ ಬರುತ್ತೆ. Accommodation will not be provided during the entrance examination for parents students. ನೀವು ಅಲ್ಲಿ ಹೋದಾಗ ನಿಮ್ಗೆ ಯಾವುದೇ ರೀತಿಯಾದ ಅಕಾಮಿಡೇಷನ್ ಆಗಲಿ ಏನು ಕೊಡೋದಿಲ್ಲ, ನೀವೇ ಅದನ್ನ ಅರೇಂಜ್ ಮಾಡಿಕೊಳ್ಳಬೇಕು. ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಮಾರ್ಚ್ 30ರವರೆಗೆ ಇರುತ್ತೆ. ಇದು ಪ್ರಾಸ್ಪೆಕ್ಟ್ ಡೌನ್ ಮಾಡ್ಬೋದು. ಇಲ್ಲಿ ಹಾಸ್ಟೆಲ್ ಲಿಂಕ್ ಇರುತ್ತೆ. ಸಿಲೆಬಸ್ ಬಗ್ಗೆ ಹೋಗೋಣ ಇವಾಗ. ಸಿಲೆಬಸ್ ಏನಿರುತ್ತೆ ಅಂತಂದ್ರೆ ಇಲ್ಲಿ ನೋಡಿ, ಆರನೇ ತರಗತಿಯ ಒಂದು ಸಿಲೆಬಸ್ ಇಂಗ್ಲಿಷ್ ಇರುತ್ತೆ. 20 ಅಂಕಗಳ ಒಂದು ಇಂಗ್ಲಿಷ್ ಪರೀಕ್ಷೆ. ಇದರಲ್ಲಿ ಏನೇನೆಲ್ಲ ಇದೆ ನೋಡಿ, ಗ್ರಾಮರ್ಸ್ ಎಲ್ಲ ಇದೆ ಇದರಲ್ಲಿ. ನೀವೇನು ಮುರಾರ್ಜಿಗೆ ಪ್ರಿಪೇರ್ ಆಗಿದ್ರೆ ಅದೆಲ್ಲ ಇಲ್ಲಿ ಕವರ್ ಆಗುತ್ತೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಜನರಲ್ ಕ್ವಶನ್ಸ್ ಇರುತ್ತೆ, ಪ್ಯಾರಾಗ್ರಾಫ್ ರೈಟಿಂಗ್ ಬರ್ಬೇಕು ನಿಮಗೆ, ಲೆಟರ್ ರೈಟಿಂಗ್ ಬರಬೇಕು. ಸೊ ಲೆಟರ್ ಬರ್ತಿರ್ತೀರಲ್ಲ, ಅದ್ರ ಬಗ್ಗೆ ಸ್ವಲ್ಪ ನೀವು ಓದ್ಕೊಳ್ಳಿ. ಕಾಂಪ್ರಹೆನ್ಷನ್ ಬರುತ್ತೆ. ಇಲ್ಲಿ ಕನ್ನಡದಲ್ಲಿ ಕನ್ನಡ ಗ್ರಾಮರ್ ಎಲ್ಲ ಬರುತ್ತೆ. ಇದರಲ್ಲಿ ಸಂಧಿಗಳು, ಲೋಪ, ಆಗಮ, ಆದೇಶ, ಕಾಲಗಳ ಪರಿಚಯ, ಇದೆಲ್ಲ ತುಂಬಾ ಈಸಿ ಇರುತ್ತೆ. ಒಗಟುಗಳಿರ್ಬೋದು, ಗಾದೆಗಳಿರ್ಬೋದು, ಲೇಖನ ಚಿಹ್ನೆ, ಪತ್ರಲೇಖನ ಇರುತ್ತೆ. ಸೊ ಪತ್ರಲೇಖನದ ಬಗ್ಗೆ ಒಂಚೂರು ಓದ್ಕೊಳ್ಳಿ. ಯಾರಾದ್ರೂ ಮಕ್ಕಳು ಆದರ್ಶ ಅಥವಾ ಮುರಾರ್ಜಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಅಲ್ಲಿ ಪತ್ರ ಲೇಖನ ಬರೆಯೋದಿರೋದಿಲ್ಲ. ಪತ್ರ ಲೇಖನ ಬರಿಬೇಕಾದ್ರೆ ಯಾರ್ಯಾರಿಗೆ ಏನೇನು ಉಪಯೋಗಿಸಬೇಕಾದ್ರೆ ಎಲ್ಲ ಮಾಹಿತಿ ಇರುತ್ತೆ. ಆಮೇಲೆ ಗಣಿತದ ಒಂದು ಪ್ರಶ್ನೆ ಅದು ಗಣಿತದ ಸಿಲೆಬಸ್ ಕೂಡ ನಿಮ್ಮ ಒಂದು ಸಿಲೆಬಸ್ ಎಕ್ಸಾಕ್ಟ್ಲಿ ಸೇಮ್ ಇದೆ. ಆರನೇ ತರಗತಿ ಮಕ್ಕಳು ಏನಾದ್ರು ಅಂದ್ರೆ ಐದನೇ ತರಗತಿಯಲ್ಲಿ ಓದ್ತಿರೋಂಥ ಮಕ್ಕಳು ಸೈನ್ಸ್ ಬಗ್ಗೆ ನಿಮಗೆ ಇದು ಸಿಲೆಬಸ್ ಇಲ್ಲ. ಇದು ಮೋಸ್ಟ್ಲಿ CBSE ತರ ಇದೆ. CBSE ಐದನೇ ತರಗತಿ ಮಕ್ಕಳಿಗೆ ಇರುವಂತದ್ದು ಸಿಲೆಬಸ್ ಇದೆ. ಇದ್ರ ಬಗ್ಗೆ ಸ್ವಲ್ಪ ಓದ್ಕೊಳ್ಳಿ. ಆಮೇಲೆ ಇದು ಆರನೇ ತರಗತಿ ಮೋಸ್ಟ್ಲಿ 80 ಮಾರ್ಕ್ಸಿಗೆ ಇರಬೇಕು ಇದು ಎಕ್ಸಾಮ್. ಯಾಕಂತಂದ್ರೆ ಇಲ್ಲೇ ನೋಡಿ, ಇಲ್ಲೇ 20, ಇಲ್ಲಿ 20, ಇಲ್ಲಿ 20, ಇಲ್ಲಿ 20, 80 ಮಾರ್ಕ್ಸ್ ಕ್ವಶನ್ಸ್ ಅಷ್ಟೇ ಇದೆ ಇದರಲ್ಲಿ. ಇದು ಒಂದು total duration of the exam 120 minutes. ಇಲ್ಲಿ ಏನು ಕೊಟ್ಟಿದ್ದಾರೆ total duration of the exam? Okay, ಇಲ್ಲಿ total duration of the exam 100 minutes, 80 questions ಇರುತ್ತೆ. ಆನಂತರ ಏಳನೇ ತರಗತಿ ಮಕ್ಕಳಿಗೆ 120 ನಿಮಿಷ, 2 ಗಂಟೆಗಳ ಒಂದು ಪರೀಕ್ಷೆ ಇರುತ್ತೆ ಇದು ಎಂಟನೇ ತರಗತಿಗೆ ಅಡ್ಮಿಷನ್ಗೆ. ಇಲ್ಲಿ ನೋಡಿ, ಎಂಟನೆಯ ತರಗತಿ ಸ್ಟೇಟ್ ಪ್ಯಾಟರ್ನ್ ಅವರಿಗೆ ಏನೇನಿರುತ್ತೆ ಎಕ್ಸಾಮ್ ಅಲ್ಲಿ? ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಹಿಂದಿ ಇರುತ್ತೆ, ಮ್ಯಾಥಮೆಟಿಕ್ಸ್ ಇರುತ್ತೆ, ಸೈನ್ಸ್ ಇರುತ್ತೆ. CBSE ಮಕ್ಕಳಿಗೆ ಕನ್ನಡ ಇರುತ್ತೆ, ಸಂಸ್ಕೃತ ಇರುತ್ತೆ. ಸೊ ಇದು ಏಳನೇ ತರಗತಿ ಓದುತ್ತಿರುವಂತಹ ಮಕ್ಕಳಿಗೆ ಸಿಲೆಬಸ್ ಇದು. ಇದನ್ನೆಲ್ಲ ನೋಡ್ಕೊಳ್ಳಿ. ಆಕ್ಟಿವ್ ಪ್ಯಾಸೇಜ್ ಎಲ್ಲ ಇರುತ್ತೆ ಅದರಲ್ಲಿ, ರೆಡ್ ರೈಟಿಂಗ್ ಇರುತ್ತೆ, ಒಂಚೂರು ಪ್ರಿಫಿಕ್ಸ್ ಸಫಿಕ್ಸ್ ಎಲ್ಲ ಇರುತ್ತೆ ಕನ್ನಡದಿದು. ಆಮೇಲೆ ಹಿಂದಿ ಇಲ್ಲಿ ಸಬ್ಜೆಕ್ಟ್ ಬೇರೆ ಬೇರೆ ಕೊಟ್ಟಿರ್ತಾರೆ. ನೀವು ಸ್ಟೇಟ್ ಪ್ಯಾಟರ್ನ್ ಅಲ್ಲಿ ಓದ್ತಾ ಇದ್ರೆ ಈ ಸಿಲೆಬಸ್ ಇರುತ್ತೆ. ನೀವು CBSE pattern ಅಲ್ಲಿ ಓದ್ತಾ ಇದ್ರೆ ಕನ್ನಡ ಅಥವಾ ಸಂಸ್ಕೃತ ತಗೋಬಹುದು. ಇಂಗ್ಲೀಷ್, ಹಿಂದಿ, ಮ್ಯಾಥಮೆಟಿಕ್ಸ್, ಸೈನ್ಸ್ ಇರುತ್ತೆ. ಇಲ್ಲಿ ಸಿಲೆಬಸ್ ಬರುತ್ತೆ, ಹಿಂದಿ ಸಿಲೆಬಸ್ ಇರುತ್ತೆ, ಸಂಸ್ಕೃತ ಸಿಲೆಬಸ್ ಇದೆ. ಇದು ಮ್ಯಾಥಮೆಟಿಕ್ಸ್ ಇದೆ, mathematics 25 marks, science 25 marks. So ಇದನ್ನ ನೀವು ಕರೆಕ್ಟಾಗಿ ಪಾಸ್ ಮಾಡಿಕೊಂಡು ಸಿಲೆಬಸ್ ಏನಿದೆ ಅಂತ ನೋಡ್ಕೊಳ್ಳಿ. ಫಸ್ಟ್ PUC syllabus ಏನಿರುತ್ತೆ ನೋಡಿ. PCMB, PCMC 60 marks ಇರುತ್ತೆ. MCQ 60 minutes, MCQ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಫಿಸಿಕ್ಸ್ ಅಲ್ಲಿ 15, ಕೆಮಿಸ್ಟ್ರಿ 15, ನಂತರ ಮ್ಯಾಥಮೆಟಿಕ್ಸ್ 15, ಬಯಾಲಜಿ 15, ಕಾಮರ್ಸ್ ಆನಂತರ ಅದೇ ಥರ ಆರ್ಟ್ಸ್ ಎಲ್ಲ ಇದೆ. ಇಲ್ಲಿ ಸಿಲೆಬಸ್ ಎಲ್ಲ ಇಲ್ಲಿ ಇರುತ್ತೆ. ಇದನ್ನ ಡೌನ್ ಮಾಡಿಕೊಂಡು ನೀವು ನೋಡ್ಕೊಳ್ಳಬಹುದು, ಪಾಸ್ ಮಾಡಿನೂ ನೀವು ನೋಡ್ಬೋದು. ಆದ ನಂತರ ಇದಾದ ಮೇಲೆ ಅಪ್ಲಿಕೇಶನ್ ಹೆಂಗ, ಫೀಸ್ ಬಗ್ಗೆ ನೋಡೋಣ. ಫೀಸ್ ಏನಂತಂದ್ರೆ ಲಾಸ್ಟ್ ಇಯರ್ ನಾವು ಒಂದ್ಸಲ ಕಾಲ್ ಮಾಡಿ ಕೇಳಿದಾಗ it was around 1 lakh rupees, 1 ಲಕ್ಷದವರೆಗೂ fees ಇತ್ತು.
ಸೊ ಲಾಸ್ಟ್ ಇಯರ್ ಫೋನ್ ಮಾಡಿ ಕೇಳಿದಾಗ ಫೀಸ್ ಬಂದು ಅರೌಂಡ್ 1 ಲ್ಯಾಕ್ ರುಪೀಸ್ ಬರುತ್ತೆ ಅಂತ ಹೇಳಿದ್ರು. ಹಾಸ್ಟೆಲ್ಲು ಮತ್ತೆ ಸ್ಕೂಲ್ ಫೀಸ್ ಅದೆಲ್ಲ ಸೇರಿ 1 ಲಕ್ಷ ಬರ್ಬೋದು ಅಂತ ಹೇಳಿದ್ರು. ನಿಮಗೆ ಇದರ ಬಗ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನೀವು ಖುದ್ದಾಗಿ ಫೋನ್ ಮಾಡಿ ತಿಳ್ಕೊಳ್ಬೋದು. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತಂದ್ರೆ ಇಲ್ಲಿರುತ್ತೆ ಹಾಸ್ಟೆಲ್ ಅಡ್ಮಿಷನ್ ಅಪ್ಲೈ ಲಿಂಕ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ ಯಾವ ಕ್ಲಾಸಿಗೆ ಅಡ್ಮಿಷನ್ ತೊಗೊಳ್ತಿದ್ರಾ ಮತ್ತು ಅದರ ಕಾಂಬಿನೇಷನ್ಸ್ ಎಲ್ಲ ಇರುತ್ತೆ PUCಗೆ. ಆನಂತರ ಕ್ಲಾಸ್ 6 ಇರುತ್ತೆ, ಆನಂತರ ಕ್ಲಾಸ್ 7 CBSE ಬೇಕಾ, ಸ್ಟೇಟ್ ಮೀಡಿಯಂ ಕನ್ನಡ ಇದೆ, ಸ್ಟೇಟ್ ಇಂಗ್ಲೀಷ್ ಮೀಡಿಯಂ ಇದೆ. ಈ ಮೂರಲ್ಲೂ ನೀವು ಯಾವುದಾದ್ರೂ ತೊಗೊಳ್ಬೋದು. ಆಮೇಲೆ ಇದನ್ನು ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ I declare that ಅಂದರೆ ward is able to write Kannada language and will be able to write written. So ಇದೆಲ್ಲ ಅಪ್ಲಿಕೇಶನ್ ಇದೆ, ಇದನ್ನೆಲ್ಲ ಫಿಲ್ ಮಾಡ್ಬೇಕು ನೀವು. ಫಿಲ್ ಮಾಡಿದ ಮೇಲೆ ಇಲ್ಲಿ ಒಂದು ಅಪ್ಲೋಡ್ ಡಾಕ್ಯುಮೆಂಟ್ಸ್, ಕೆಲವೊಂದು ಡಾಕ್ಯುಮೆಂಟ್ಸ್ ಇರುತ್ತೆ. ಇಲ್ಲಿ ಫೋಟೋಗ್ರಾಫ್ ಅಪ್ಲೋಡ್ ಮಾಡ್ಬೋದು, ಸ್ಟೂಡೆಂಟ್ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿರಿ. ಮತ್ತು ಒಂದು ಆಲ್ರೆಡಿ ಹೇಳಿದಾಗೆ SA1 ಅಥವಾ ಅರ್ಧ ವಾರ್ಷಿಕ ಒಂದು ಪರೀಕ್ಷೆ ಒಂದು ಮಾರ್ಕ್ಸ್ ಕಾರ್ಡ್ ಇದ್ದರೆ ಅದನ್ನು ಅಪ್ಲೋಡ್ ಮಾಡಿ. ಇಲ್ಲಿ ಪರೀಕ್ಷೆ ಫೀಸ್ 200 ರೂಪಾಯಿ ಇರುತ್ತೆ, ಅದನ್ನು ಯಾವ ಥರ ಪೇ ಮಾಡ್ತೀರಾ ಆನ್ಲೈನ್ ಅಂತ. ಇಲ್ಲಿ ಸಬ್ಮಿಟ್ ಆ್ಯಂಡ್ ಪೇ ಕೊಟ್ಟರೆ ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ಪೇ ಮಾಡಲಿಕ್ಕೆ ಒಂದು ಲಿಂಕ್ ಬರುತ್ತೆ. ಅದನ್ನು ನೀವು ಪೇ ಮಾಡಿದ ಮೇಲೆ ನಿಮ್ಮ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಆ ಅಪ್ಲಿಕೇಶನನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಅದೊಂದು ಕಲರ್ ಕಾಪಿಯನ್ನು ನೀವು ಜೆರಾಕ್ಸ್ ಇಟ್ಕೊಳ್ಳಿ. ಇದಿಷ್ಟು ಅಳಿಕೆಯ ಒಂದು ಮಾಹಿತಿ. ಇದೆಲ್ಲ ಡೀಟೇಲ್ಸ್ ಕೂಡ ನೀವು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ಮೇಲೆ ಪೇಮೆಂಟ್ ಮಾಡಿ ನೀವು ಅದನ್ನು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಸೊ ಆ ಸಿಲೆಬಸ್ ತೋರಿಸಿದ್ದನ್ನು ಚೆನ್ನಾಗಿ ಓದ್ಕೊಳ್ಳಿ. ಒಂಚೂರು ಟಫ್ ಇರುತ್ತೆ ಇದು, ಲೈಕ್ ತುಂಬ ಜನ ಬರ್ತಾರೆ ಎಕ್ಸಾಮ್ಗೆ. ಇದು ಒಂದು ಒಳ್ಳೆಯ ಎಜುಕೇಶನ್ ಕೊಡುವಂತ ಒಂದು ಗುರುಕುಲ ಸಿಸ್ಟಮ್ ಇದೆ. Boys hostel only for boys ಇದು. ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಕಲಿತಂತ ಕೆಲವೊಂದು ಫ್ರೆಂಡ್ಸ್ ಕೂಡ ಕೆಲವೊಬ್ರು ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಎಲ್ಲ ಆಗಿದ್ದಾರೆ. ಇದರಲ್ಲಿ ಓದ್ದವರು. ಒಂದು ಒಳ್ಳೆಯ ಎಜುಕೇಶನ್ ನಿಮ್ಮ ಮಕ್ಕಳಿಗೆ ಸಿಗುತ್ತೆ ಅಂತ ಒಂದು ಹೇಳ್ಬೋದು. ನಾವು ನಿಮಗೆ ಏನಾದ್ರು ಡೌಟ್ಸ್ ಇದ್ರೆ ಖಂಡಿತವಾಗಿಯೂ ನನಗೆ ಈ ಒಂದು ವಿಡಿಯೋ ಕೆಳಗೆ ಮೆಸೇಜ್ ಹಾಕಿ, ಖಂಡಿತವಾಗಿ ನಾನು ರಿಪ್ಲೈ ಮಾಡ್ತೇನೆ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದು. ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಒಂದು ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ತಾ ಇರ್ತೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಆಳ್ವಾಸ್ ಪರೀಕ್ಷೆ ಒಂದು ಹಾಲ್ ಟಿಕೆಟ್ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ಆಳ್ವಾಸ್ ಪರೀಕ್ಷೆ ಮಾರ್ಚ್ 3 ಇದೆ, ಬನ್ನಿ. ಆನಂತರ ಲಾಸ್ಟ್ ಇಯರ್ ಇದು ನಮ್ಮ ಒಂದು ಆಳ್ವಾಸ್ ಶಾಲೆಗೆ ಹಾಕಿದಂಥ ವಿದ್ಯಾರ್ಥಿಗಳು 8 ವಿದ್ಯಾರ್ಥಿಗಳು ನಮ್ಮ ಫೈನಲ್ ರೌಂಡ್ನಲ್ಲಿ 8ಕ್ಕೆ 8, ಮೊದಲ ರೌಂಡಲ್ಲಿ 8 ಆಗಿದ್ರು, ಸೆಕೆಂಡ್ ರೌಂಡಲ್ಲಿ ಕೂಡ 8ಕ್ಕೆ 8 ಆಗಿ ಅವರು ಆಳ್ವಾಸಲ್ಲಿ ಓದ್ತಿದ್ರು. ಕೆಲವೊಬ್ಬರು ಇದರಲ್ಲಿ ಇಬ್ಬರು ಸೈನಿಕ ಆಗಿದೆ, ಇಬ್ಬರದು ನವೋದಯ ಆಗಿದೆ. ನವೋದಯ ಆದವರು ಒಬ್ಬನು ನವೋದಯ ಓದ್ತಿದ್ದಾನೆ. 6 ಜನ ಮಕ್ಕಳು ಆಳ್ವಾಸಲ್ಲಿ ಓದ್ತಿದ್ದಾರೆ ಇದರಲ್ಲಿ.
ಲಾಸ್ಟ್ ಇಯರ್ ನಮ್ದು 2 ನವೋದಯ, 2 ಆಳ್ವಾಸ್, 23 ಮೊರಾರ್ಜಿ, ಒಂದು 30ಕ್ಕೂ ಹೆಚ್ಚು ಆದರ್ಶ ಶಾಲೆ ಸೆಲೆಕ್ಷನ್ಸ್ ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.